ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್ ಮಾಮ್ಸ್. ಅದರಲ್ಲೂ ಕೂಡ IPL, RCB related, Virat Kohli, ABD ಮತ್ತೆ ಬೂಮ್ರಾ ರಿಲೇಟೆಡ್ ಬೆಂಕಿ ಬೆಂಕಿ ಅಪ್ಡೇಟ್ಗಳು ಬಂದಿದಾವೆ ಅಂತ ಹೇಳ್ಬೇಕು. ಏನು ಅಪ್ಡೇಟ್ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಶನ್ ಮುಖಾಂತರ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ, 300 ಆಯ್ತು ಅಂತಾರೆ. ಪಟ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಪಟ ಪಟ ಆಗ್ತು ಅಂತ ನಂಗೂ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಬರುತ್ತೆ ಅಂತ ಹೇಳ್ತೀನಿ. ಸ್ಟ್ರೈಟ್ ಅವೇ ಮೊದಲನೇ ಅಪ್ಡೇಟ್ಗೆ ಹೋಗೋಣ, ಜಾಸ್ತಿ ಕುಯ್ಯೋದು ಬೇಡ ಅಂತ ಹೇಳ್ತೀನಿ ಗುರು. ಮೊದಲನೇ ಅಪ್ಡೇಟ್ ಬಂದು ಸೌತ್ ಆಫ್ರಿಕಾ ಲೀಗಲ್ಲಿ ಒಂದು ದಾಖಲೆ ಮಾಡಿದೆ ಅಂತ ಹೇಳ್ಬೇಕು. 20ಕ್ಕೆ 20 ಓವರ್ ಸ್ಪಿನ್ನರ್ಸ್ ಮಾಡಿ ದಾಖಲೆ ಮಾಡಿ ಅಂತ ಹೇಳ್ಬೇಕು. ಆ ಪಂದ್ಯ ಕೂಡ ಗೆದ್ದಾರೆ ಅಂತ ಹೇಳ್ಬೇಕು. ಯಾರಪ್ಪ ಅಂತಾರೆ ಪರಾಲ ರಾಯಲ್ಸ್ ತಂಡದವರು 20ಕ್ಕೆ 20 ಓವರ್ ಸ್ಪಿನ್ನರೇ ಮಾಡಿ ಅಂತ ಹೇಳ್ಬೇಕು. ಫೇಸಸ್ಗಳು ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ, ಆದ್ರೆ ಸ್ಪಿನ್ನರ್ಸ್ಗಳು 20ಕ್ಕೆ 20 ಓವರ್ ಮಾಡಿ ದಾಖಲೆ ಮಾಡ್ಕೊಂಡು ಗೆದ್ದಾರೆ ಅಂತ ಹೇಳ್ಬೇಕು ಪರಾಲ ರಾಯಲ್ಸ್ ತಂಡದವರು ಅಂತ ಹೇಳ್ಬೇಕು. ಯಾಕೋ ಚಾರ್ ಗುರು, ನಮ್ಮ ದಿನೇಶ್ ಕಾರ್ತಿಕ್ ಅಲ್ವಾ, ಅಂದ್ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಇರಲೇಬೇಕು, ಅಲ್ಲಿ ಇಲ್ಲಿ ಎಲ್ಲ ಆಯ್ತಾ ಇರಬೇಕು. ಪರಾಲ ರಾಯಲ್ಸ್ ಅವರು 20ಕ್ಕೆ 20 ಓವರ್ ಮಾಡಿ ದಾಖಲೆ ಮಾಡಿದ್ರೆ ವರ್ಲ್ಡ್ ಅಲ್ಲಿ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಸೆಕೆಂಡ್ ಅಪ್ಡೇಟ್ ಬಂದು ನಮ್ಮ ಬೂಮ್ ಬೂಮ್ ಬುಮ್ರಾ ಇರ್ಬೋದು. ನರೇಂದ್ರ ಮೋದಿಯಲ್ಲಿ ಮೊನ್ನೆ ಒಂದು ಫಂಕ್ಷನ್ ಆಯ್ತು, ಕೋಲ್ಡ್ ಪ್ಲೇ ಕನ್ಸ್ಟೆಂಟ್ ಅನ್ನೋ ಒಂದು ಫಂಕ್ಷನ್ ಆಯ್ತು ಅಂತ ಹೇಳ್ಬೇಕು. ಆದ್ರೆ ಹೆಸರು ಸರಿಯಾಗಿ ಉಚ್ಚಾರಣೆ ಮಾಡಕ್ ಗೊತ್ತಿಲ್ಲ, ಸ್ವಲ್ಪ ತಪ್ಪಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳೋ ಫಂಕ್ಷನ್ ಆಯ್ತು ಗೊತ್ತಿರ್ಬೋದು. ಅಲ್ಲಿ 1,34,000 ಜನ ಸೇರಿ ಒಂದು ದಾಖಲೆ ಕೂಡ ಆಗಿತ್ತು ಅಂತ ಹೇಳ್ಬೇಕು. ಅಲ್ಲಿಗೆ ನಮ್ಮ ಬುಮ್ರಾ ಅವರು ಕೂಡ ಹೋಗಿದ್ದಾರೆ ಅಂತ ಹೇಳ್ಬೇಕು. ಹೋಗಿ ಅವ್ರ ಜೆರ್ಸಿ ಎಲ್ಲ ರಿವೀಲ್ ಮಾಡಿ ಭರ್ಜರಿ ಭಯಂಕರ ಸನ್ಮಾನ ಕೂಡ ಆಯ್ತು ಬುಮ್ರಾ ಅವರಿಗೆ ಅಂತ ಹೇಳ್ಬೇಕು. ಬುಮ್ರಾ ಎಲ್ಲ ಗುರು ಇಂಜುರಿ ಗಿಂಜುರಿ ಅನ್ಕೊಂಡು ನಾಟಕ ಆಡ್ಕೊಂಡು ಮಲ್ ಮಣಿಕೊಂಡ್ಬಿಟ್ಟಾರ ಅಂತ ಅಲ್ಲ, ಅವ್ರಿಗೆ ಏನು ಕೂಡ ಅಷ್ಟೊಂದು ಇಂಜುರಿ ಆಗಿಲ್ಲ. ಚಾಂಪಿಯನ್ಸ್ ಟ್ರೋಫಿ ಆಡ್ತಾರೆ, ಚೆನ್ನಾಗಿ ಬಂದು ಆಡ್ತಾರೆ ಬುಮ್ರಾ, ನೋ ಡೌಟ್ ಅನ್ನಂಗಿಲ್ಲ ಅಂತ ಹೇಳ್ಬೇಕು. ಪಕ್ಕಾ ಬಂದು ಚಾಂಪಿಯನ್ಸ್ ಟ್ರೋಫಿ ಆಡಿ ಆಡ್ತಾರೆ ಬುಮ್ರಾ ಅಂತ ಹೇಳ್ಬೇಕು. ಅದನ್ನ ನಾಟಕ ಗಿಟ್ಕ ಏನಿಲ್ಲ, ಅಷ್ಟೊಂದೇನು ಇಂಜುರಿ ಆಗಿತ್ತಿಲ್ಲ, ಎದ್ದೊಳಕ್ಕಾಗ್ದಂಗೆ ಏನು ಬೆಡ್ರಿ ಏನು ಎತ್ಕೊಂಡೋಗಿತ್ತಿಲ್ಲ, ಇದ್ರಲ್ಲಿ ಬಂದು ಮಂಚದಲ್ಲಿ ಬಂದು ಎತ್ಕೊಂಡೆ ಹೋಗಿತ್ತಿಲ್ಲ ಅವರ ಬುಮ್ರಾ ಅವರ ನಡ್ಕೊಂಡೆ ಚೆನ್ನಾಗಿ ಹೋಗಿದ್ರು. ಆ ಕಾರಣದಾಗಿ ಅಷ್ಟೊಂದೇನು ಇಂಜುರಿ ಆಗಿಲ್ಲ ಬುಮ್ರಾ ಅವರು. ಇಲ್ಲಿ ನೋಡ್ತಾ ಇರ್ಬೋದು, ಅಷ್ಟೊಂದು ಚೆನ್ನಾಗಿ ಇಂಜುರಿ ಆಗಿಲ್ಲ. ಆ ಕಾರಣದಾಗಿ ಬುಮ್ರಾ ಅವರು ಚಾಂಪಿಯನ್ಸ್ ಟ್ರೋಫಿ ಆಡ್ತಾರೆ ಹೇಳ್ಬೇಕು. ಇಲ್ಲಿಂದ RCB ಅಪ್ಡೇಟ್ಗಳು ಶುರು ಮಾಮ್ಸ್. RCB ಆಟಗಾರ ಸ್ವಸ್ತಿಕ್ ಚಕಾರಿ ಅವರು ಬೆಂಕಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೇಕು, ದಾಖಲೆ ಮಾಡ್ತಾರೆ ಹೇಳ್ಬೇಕು. Double century moms. 244 run not out ಆಗಿ 313 ಬಾಲಲ್ಲಿ ಹೊಡೆದಾರೆ ಅಂತ ಹೇಳ್ಬೇಕು. 313 ಬಾಲ್ಗೆ 244 not out ಆಗಿ ಉಳ್ಕೊಂಡಿದ್ದಾರೆ ಸ್ವಸ್ತಿಕ್ ಚಕಾರಿಯಾ ಅಂತ ಹೇಳ್ಬೇಕು. ಇವ್ರಿಗೆ ಚಾನ್ಸ್ ಸಿಗುತ್ತೆ ಅದು ನೋಡ್ಬೇಕು ಇನ್ನು RCB playing ಏನೇ RCB ಪ್ಲೇಯರ್ಸ್ಗಳು ಮಿಂಚ್ಲೆ ಅಂತ ಬಯಸೋಣ. ಇನ್ನು next update moms, Virat Kohli related ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ರಣಜಿ ಟ್ರೋಫಿ ಆಡ್ತಾರೆ ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಡೆಲ್ಲಿ ಪರ ಕ್ಯಾಪ್ಟನ್ ಆಗಿ ಆಡ್ತಾರೆ, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗಿ ಆಡ್ತಾರೆ ಅಂತ ಅಪ್ಡೇಟ್ ಇತ್ತು ಅಂತ ಹೇಳ್ಬೇಕು. ಆದ್ರೆ ಕ್ಯಾಪ್ಟನ್ ಅಲ್ಲ, ಬರೀ ಪ್ಲೇಯರ್ ಆಗಿ ಆಡ್ತಿದ್ದಾರೆ ವಿರಾಟ್ ಕೊಹ್ಲಿ ಅಂತ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಬರೀ ಪ್ಲೇಯರ್ ಆಗಿ ರಣಜಿ ಟ್ರೋಫಿನ ಆಡ್ತಿದ್ದಾರೆ ಅಂತ ಹೇಳ್ಬೇಕು.
Last update AB de Villiers related ಅಂತ ಹೇಳ್ಬೇಕು. ABD come back in cricket, ಮತ್ತೆ ಕಮ್ ಬ್ಯಾಕ್ ಕ್ರಿಕೆಟ್ ಆಡ್ತಾರೆ ಅಂತ ಹೇಳ್ಬೇಕು. AB de ಅಂದ್ರೆ IPL ಆಡೋದಿಲ್ಲ, ಸೌತ್ ಆಫ್ರಿಕಾ ಚಾಂಪಿಯನ್ಸ್ ಟೀಮ್ಗೆ ಅದು ಕೂಡ ಕ್ಯಾಪ್ಟನ್ ಆಗಿ ಆಡ್ತಾರೆ ಅಂತ ಹೇಳ್ಬೇಕು. ಸೌತ್ ಆಫ್ರಿಕಾ ಚಾಂಪಿಯನ್ಸ್ ಟೀಮ್ ಅಂದ್ರೆ WC ಲೀಗ್ಗೆ ಆಡ್ತಾರೆ ಅಂತ ಹೇಳ್ಬೇಕು. ಅದು ಕೂಡ ಕ್ಯಾಪ್ಟನ್ ಆಗಿ ಆಡ್ತಾರೆ ಅಂತ ಹೇಳ್ಬೇಕು. AB de Villiers ನೋಡಿ, Virat Kohli ಕ್ಯಾಪ್ಟನ್ ಆಗ್ಲಿಲ್ಲ, AB de Villiers cricket ಇಂದ ರಿಟೈರ್ಮೆಂಟ್ ಕೊಟ್ಟರು ಕೂಡ ಮತ್ತೆ ಕಮ್ ಬ್ಯಾಕ್ ಮಾಡ್ಕೊಂಡು ಕ್ರಿಕೆಟ್ ಕ್ಯಾಪ್ಟನ್ ಆಗಿ ಆಡ್ತಾ ಇದ್ದಾರೆ ಗುರು. ಸೌತ್ ಆಫ್ರಿಕಾ ಚಾಂಪಿಯನ್ಸ್ ಟೀಮ್ ಪರವಾಗಿ ಆಡ್ತಾರೆ ಅಂತ ಹೇಳ್ಬೇಕು. WCL ಲೀಗ್ಗೆ ಆಡ್ತಾ ಇದ್ದಾರೆ Virat AB de Villiers captain ಆಗಿ ಸೌತ್ ಆಫ್ರಿಕಾ ಟೀಮ್ ನ ಮುನ್ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳ್ಸ ಮಾಡಿ. ಇವತ್ತಿನ ಅಪ್ಡೇಟ್ ಇಷ್ಟ ಆಗಿತ್ತು ಅಂತ ಅಂದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಇಷ್ಟೇ ಸಾಕು, ಇನ್ನೇನು ಮಾಡೋದಿಲ್ಲ. ಸಿಗೋದು ಎಷ್ಟು. ಬೈ ಬೈ, ನಮಸ್ಕಾರ.